ನಾನು ಎಂ ಜಿ ರೋಡಲ್ಲಿ ಓಡ ಓಡಾಡುತ್ತಿರುತ್ತೇನೆ, ನಾನು ಬ್ರಿಗೇಡ್ ರೋಡಲ್ಲಿ ಓಡಾಡುತ್ತಿರುತ್ತೇನೆ, ನಾನು ರೋಡಲ್ಲಿ ಓಡಾಡುತ್ತಿರುತ್ತೇನೆ, ಪಬ್ಬಲ್ಲಿ ಓಡಾಡುತ್ತಿರುತ್ತೇನೆ, ಮತ್ತೆ ಡ್ರಿಂಕ್ಸು ಮಾಡುತ್ತಿರುತ್ತೇನೆ. ನನಗೂ ರಾಗಿಣಿ ಬಗ್ಗೆ ಏನೆಲ್ಲ ಹೇಳಿಲ್ಲ. ಹ್ಯಾಂಡ್ ಬ್ಯಾಗ್ ಅಲ್ಲಿ ಡ್ರಗ್ಸ್ ತೂರ್ಸ್ಕೊಂಡ್ಬಿಟ್ಟು ಚಾಕ್ಲೇಟ್ ತರ ಹಂಚ್ತೀವಿ ಅಂತೆ ನಾವು ಪಬ್ಬಲ್ಲಿ. ಹ್ಯಾಂಡ್ ಬ್ಯಾಗ್ ಅಲ್ಲಿ ಹಿಂಗಿಂಗೆ ತಿರುಗ್ತೀವಿ ಅಂತೆ, ಈ ತರ ಚಾಕ್ಲೇಟ್ ಬರ್ಡೇ ಚಾಕ್ಲೇಟ್ ಕೊಟ್ಟಂಗೆ ನಾವು ಹಂಚ್ತೀವಿ ಅಂತೆಲ್ಲ ಮೀಡಿಯಾನಲ್ಲಿ ಬಂದಿತ್ತು. ಟಿ ಆರ್ ಪಿಗೋಸ್ಕರ ಸ್ವತಃ ಅವ್ರ ತಾಯಿನಾನೇ ಹರಾಜ್ ಮಾಡ್ತಾರೆ, ಸ್ವತಃ ಅವರ ತಂಗಿನಾನೇ ಹರಾಜ್ ಮಾಡ್ಬಿಡ್ತಾರೆ ಏನಾದ್ರೂ ಟಾಪಿಕ್ ಆ ದಿನಕ್ಕೋಸ್ಕರ ಸಿಕ್ಕಿಲ್ಲ ಅಂದ್ರೆ. ಎಷ್ಟು ದೌರ್ಜನ್ಯ ಮಾಡಿದ್ದಾರೆ ನಮ್ ಜೊತೆ, ಎಷ್ಟು ಅತ್ಯಾಚಾರ ಮಾಡಿದ್ದಾರೆ. ಎಷ್ಟಕ್ಕೂ ಅವನ ಹತ್ರ ಹತ್ತು ರೂಪಾಯಿನೂ ಪಾಕೆಟ್ ಅಲ್ಲಿ ಇರಲ್ಲ. ಅವ್ನು ಬಂದ್ರೆ ನಂಗೆ ಒಂದ್ ಇಪ್ಪತ್ತು ರೂಪಾಯಿ ಕೊಡೆ, ನನ್ನ ಮನೆಗೆ ಹೋಗ್ಬೇಕಂತ ತಗೊಂಡ್ ಹೋಗೋರು.
ಚಾರ್ಜ್ ಶೀಟ್ ಅಲ್ಲಿ ದರ್ಶನ್ ಅವರು ಎ ಟು ಅಂತಾನೆ ಬಂದಿದೆ. ಬಟ್ ಈಗ ಕೆಲವು ಮೀಡಿಯಾಸ್ ಅಲ್ಲಿ, ಅಂದ್ರೆ ಕೆಲವೊಂದು ಮೀಡಿಯಾಗಳಲ್ಲಿ ದರ್ಶನ್ ಅವರು ಎ ಒನ್ ಅಂತ ತೋರಿಸಿದ್ದಾರೆ. ಈಗ ಸುಳ್ಳು ಸುದ್ದಿಗಳು ಕೆಲವೊಂದ್ರಲ್ಲಿ ಹಬ್ಬಿಸ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನೋಡಿ, ಪ್ರತಿಯೊಂದಕ್ಕೂ ಸಮಯ ಅನ್ನೋದೇ ತೀರ್ಪು ನೀಡುತ್ತೆ. ಆ್ಯಂಡ್ ಏನೇ ಇರಲಿ ಚಾರ್ಜ್ ಶೀಟಲ್ಲಿ, it's a matter of trial in the court. ಕೋರ್ಟಲ್ಲಿ ಅದು ರಿಯಲು ನಿಜ ಅಂತ ಪ್ರೂವ್ ಆಗಬೇಕು. ನಮ್ಮ ಸ್ಯಾಂಡಲ್ವುಡ್ ಡ್ರಗ್ ಕೇಸಲ್ಲೂ ಏನೇನು ಇದ್ದಿಲ್ಲ ಚಾರ್ಜ್ ಶೀಟಲ್ಲಿ. ಅಂದರೆ ತುಂಬ ಗಂಭೀರವಾದ ಇದು ಏನು, ನಾನು ಎಂ ಜಿ ರೋಡಲ್ಲಿ ಓಡಾ ಓಡಾಡುತ್ತಿರುತ್ತೇನೆ, ನಾನು ಬ್ರಿಗೇಡ್ ರೋಡಲ್ಲಿ ಓಡಾಡುತ್ತಿರುತ್ತೇನೆ, ನಾನು ರೋಡಲ್ಲಿ ಓಡಾಡುತ್ತಿರುತ್ತೇನೆ, ಪಬ್ಬಲ್ಲಿ ಓಡಾಡುತ್ತಿರುತ್ತೇನೆ, ಮತ್ತು ಡ್ರಿಂಕ್ಸು ಮಾಡುತ್ತಿರುತ್ತೇನೆ ಎಂಬುದೆಲ್ಲ ನನ್ನ ಚಾರ್ಜ್ ಶೀಟಲ್ಲಿ ನಾನೇ ಹೇಳಿಕೆ ಕೊಟ್ಟಿದ್ದೀನಿ ಅಂತ ಇದೆ. ಯಾವ ಆರ್ಟಿಸ್ಟ್ ಅವ್ರ ಬಗ್ಗೆನೇ ಹಂಗೆ ಮಾತಾಡ್ತಾರೆ? ನೀವು ಮಾತಾಡ್ತೀರಾ? ನಿಮ್ಮ ಬಗ್ಗೆನೇ ಮಾತಾಡ್ತೀರಾ? ಇನ್ನು ನಾವೆಲ್ಲರೂ ಎಷ್ಟು ಹಿರಿಯರು. ಕೆಳಗೆ ಆರೋಪಿಯ ಸಿಗ್ನೇಚರ್ ಅಂತ ಹೇಳ್ಬಿಟ್ಟು ಬ್ಲ್ಯಾಂಕ್ ಬಿಟ್ಟಿದ್ದಾರೆ. ಸೊ ಅದು ಎಲ್ಲಿಗೆ ನಿಜ ಆಯ್ತು?
ಅವ್ರಿಗವ್ರೇ ಇಷ್ಟ
ಬರ್ಕೊಂಡು. ಆ್ಯಂಡ್ ನಮ್ದು ಒಂದು six thousand page charge sheet.
Six thousand.
It's a matter of trial. ಟ್ರಯಲಲ್ಲಿ prove ಆಗಬೇಕು. ಅಷ್ಟಕ್ಕೆ ನಾನೇ ಎಲ್ಲ ಹೇಳಿದ್ದೀನಿ ಅಂತ ಆಗಲ್ಲ. ಸೊ ಒಂದು ಸೆಲೆಬ್ರಿಟಿ ಅಂತ ಸಿಕ್ಕಾಕೊಂಡಾಗ ಒಂದಷ್ಟು ಕೆಟ್ಟ ಆರೋಪಗಳು ಬರುತ್ತೆ. ಆ್ಯಂಡ್ ಅದನ್ನು ಇನ್ನೂ ಸ್ಟ್ರಾಂಗ್ ಮಾಡೋಕ್ಕೆ ಇನ್ನೊಂದಷ್ಟು ಮಾತು ಸುಮ್ಮ ಸುಮ್ಮನೆ ಏನು ತುಂಬ್ತಾರೆ. ಬಟ್ ಒಬ್ಬರೇ ಇಬ್ಬರು ಪೊಲೀಸವ್ರು ಹಿಂಗೆ ತುಂಬಿದ್ರೆ ಎಲ್ಲರೂ ತುಂಬ್ತಾರಂತ ನಾನು ಹೇಳ್ತಾ ಇಲ್ಲ. ಬಟ್ ಈ ಥರನೂ ಸಂದರ್ಭ ಇರುತ್ತೆ. ಸೊ ಇದೆಲ್ಲನೂ ಚಾರ್ಜ್ ಶೀಟಲ್ಲಿ ಬಂದಿದ್ದಾದ್ಮೇಲೆ ಇದೇ ಕೊನೆ ಅಂತ ಅನ್ಕೊಳ್ಳೋಕೆ ನಾವು ಆಗಲ್ಲ. We have to wait and see. ಅದು ಮೀಡಿಯಾ ಟ್ರಯಲ್ ಎಲ್ಲ ಮುಚ್ಚೋಗಿ ಅದು ಆ್ಯಕ್ಚುಲಿ ಅದು ಕೋರ್ಟಲ್ಲಿ ರಿಯಲ್ ಟ್ರಯಲ್ ಏನಾಗುತ್ತೋ ಅದಕ್ಕೇನೆ ಅರ್ಥ ಇರೋದು.
ಅದೇ ಇವಾಗ ಮೀಡಿಯಾದಲ್ಲಿ ಎಷ್ಟೊಂದು ಮೀಡಿಯಾದಲ್ಲಿ ಬರೀ ಊಹಾಪೋಹನೇ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಇಷ್ಟ ಬಂದಂಗೆ ದರ್ಶನ್ ಅವ್ರು ಹಿಂಗ್ ಮಾಡಿದ್ರು, ಅವ್ರು ಇವತ್ತು ಊಟ ಮಾಡಿಲ್ಲ, ಅವ್ರು ಇವತ್ತು ನಿದ್ದೆ ಮಾಡಿಲ್ಲ, ಸುಮ್ಮನೆ ಇವ್ರಿಗೆ ಅನ್ಸಿದ್ದಂಗೆ ಇವ್ರು ಹೇಳ್ತಾ ಇದಾರೆ. ಅವ್ರಿಗೆ ಹೆಂಗೆ ಎಲ್ಲಿಂದ ಏನ್ ಸಿಗುತ್ತೆ, ಸುಮ್ಮನೆ ಏನೋ ಒಂದು ಜನ ನೋಡ್ಲಿ ಅಂತ ಹೇಳ್ತಾ ಇದಾರ. ಈಗ ಜನಗಳು ಹೆಂಗೆ ಮೀಡಿಯಾನ ಹೆಂಗೆ ಎಕ್ಸೆಪ್ಟ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಜನಗಳಿಗೆ.
ಅಟ್ಲೀಸ್ಟ್ ಈಗ ಆದರೂ ಜನರ ಕಣ್ಣು ಓಪನ್ ಆಗ್ತಾ ಇದೆಯಲ್ವಾ? ನಮ್ಮ ಸಮಯದಲ್ಲಿ ನನಗೂ ರಾಗಿಣಿ ಬಗ್ಗೆ ಏನೆಲ್ಲ ಹೇಳಿಲ್ಲ. ಹ್ಯಾಂಡ್ ಬ್ಯಾಗಲ್ಲಿ ಡ್ರಗ್ಸ್ ತೂರ್ಸ್ಕೊಂಡ್ಬಿಟ್ಟು ಚಾಕ್ಲೇಟ್ ಥರ ಹಂಚ್ತೀವಿ ಅಂತೆ ನಾವು ಪಬ್ಬಲ್ಲಿ.
ಅಂಥವ್ರಂತೆ ನಾವು. ಹ್ಯಾಂಡ್ ಬ್ಯಾಗಲ್ಲಿ ಹಿಂಗಿಂಗೆ ತಿರುಗ್ತೀವಿ ಅಂತೆ, ಈ ಥರ ಚಾಕ್ಲೇಟ್ ಬರ್ಡೇ ಚಾಕ್ಲೇಟ್ ಕೊಟ್ಟಂಗೆ ನಾವು ಹಂಚ್ತೀವಿ ಅಂತೆಲ್ಲ ಮೀಡಿಯಾನಲ್ಲಿ ಬಂದಿತ್ತು. ಅಯ್ಯೋ ಇವ್ರೆಂಥವ್ರು, ಇವ್ರೆಂಥ ಕೆಟ್ಟವರು, ಯಾರು ಹೇಳಿದ್ದಾರೆ? ನಮ್ಮ ಸೋರ್ಸ್ ಹೇಳಿದ್ದಾರೆ ಅಂತ ಹೇಳ್ತಾರೆ.
ಹ್ಮ್
ಸೋರ್ಸ್ ಯಾರು? ನಮ್ಮ ಸೋರ್ಸ್ ಹೆಸರು ನಾವು ಬಿಟ್ಕೊಡಂಗಿಲ್ಲ ಹೇಳ್ತಾರೆ.
ಹ್ಮ್
ಅಷ್ಟಕ್ಕೆ ಸೋರ್ಸ್ ಅನ್ನೋದು ಯಾರೂನೂ ಇಲ್ಲ. ಅಲ್ಲೇ ಯಾರೋ ಒಬ್ಬ ಕಲಾವಿದ ಕುತ್ಕೊಂಡು ಸ್ಕ್ರಿಪ್ಟ್ ಬರಿತಾ ಇದ್ದಾನೆ, ಹಿಂಗ್ ತೋರಿಸಿದ್ರೆ ಟಿ ಆರ್ ಪಿ ಹೋಗುತ್ತೆ, ಹಂಗ್ ತೋರಿಸಿದ್ರೆ ಟಿ ಆರ್ ಪಿ ಹೋಗುತ್ತೆ ಅಂತ.
ಹಾ
ಟಿ ಆರ್ ಪಿಗೋಸ್ಕರ ಸ್ವತಃ ಅವ್ರ ತಾಯಿನಾನೇ ಹರಾಜ್ ಮಾಡ್ತಾರೆ, ಸ್ವತಃ ಅವರ ತಂಗಿನಾನೇ ಹರಾಜ್ ಮಾಡ್ಬಿಡ್ತಾರೆ ಏನಾದ್ರೂ ಟಾಪಿಕ್ ಆ ದಿನಕ್ಕೋಸ್ಕರ ಸಿಕ್ಕಿಲ್ಲ ಅಂದ್ರೆ.
ಹೌದು
because T R ಪಿಯಿಂದಾನೇ ಹೊಟ್ಟೆಪಾಡಲ್ವಾ? ಹೊಟ್ಟೆಪಾಡು ಓಕೆ ಸರಿ, ತಿನ್ನೋ ಊಟಕ್ಕೋಸ್ಕರ ಮಾಡಿ, ಬಟ್ ನೀವು ಯಾರಿಗಾದ್ರೂ ಹರಾಜ್ ಮಾಡಿಬಿಟ್ಟು ಡೆಸ್ಟ್ರಾಯ್ ಮಾಡಿಬಿಟ್ಟು ನಿಮ್ಮ ಜೀವನಕ್ಕೆ ಒಳ್ಳೇದಾಗ್ಬೇಕಂದ್ರೆ ಅದು ಎಂಥ ಒಳ್ಳೆತನ, ಅದು ಎಂಥ ಮಾನವೀಯತೆ.
ಹೌದು
ಆ್ಯಂಡ್ ಆ ಸಮಯದಲ್ಲಿ ಜನ ನಂಬಿದ್ದಾರೆ. ಈ ಸಮಯದಲ್ಲಿ ಆ್ಯಕ್ಚುಲಿ ಏನಾಗಿದೆ, ದರ್ಶನ್ ಅವರ ಫ್ಯಾನ್ ಕ್ಲಬ್ಬು ಏಳು ಕೋಟಿ ಕನ್ನಡಿಗರಲ್ಲಿ ನಾಲ್ಕು ಕೋಟಿ ಕನ್ನಡಿಗರು ಒಪ್ಕೊಳ್ಳೋಕ್ಕೆ ರೆಡಿ ಇಲ್ಲ, because ಅವ್ರಿಗೆ ಗೊತ್ತು ಡಿ ಬಾಸ್ ಎಂಥವ್ರಂತ.
ಹೌದು
ನನ್ನ ಸಮಯದಲ್ಲಿ ಸ್ಯಾಂಡಲ್ವುಡ್ ಡ್ರಗ್ ಕೇಸ್ ಸಮಯದಲ್ಲಿ ಪ್ರತಿಯೊಂದು ನಂಬಿ ನಮ್ಮ ಮೇಲೆ ಒಂದು ಡೌಟ್ ವಿಷನಲ್ಲಿ ನೋಡ್ತಾರೆ, ಇವ್ರು ನಿಜಕ್ಕೂ ಇಂಥವ್ರ ಅಂತ.
ಹ್ಮ್
ನಾವು ಹೆಣ್ಮಕ್ಳಾಗಿ ಎಲ್ಲಿ ಹೋಗ್ಬೇಕು ಹೇಳಿ?
ಹೌದು
ಎಷ್ಟು ದೌರ್ಜನ್ಯ ಮಾಡಿದ್ದಾರೆ ನಮ್ಮ ಜೊತೆ, ಎಷ್ಟು ಅತ್ಯಾಚಾರ ಮಾಡಿದ್ದಾರೆ, ಏನೆಲ್ಲ ಆರೋಪಗಳು ಮಾಡಿಲ್ಲ, ಏನೆಲ್ಲ ಆರೋಪಗಳು ಹೇಳಿಲ್ಲ. ಯಾರೋ ಒಬ್ಬ ಫ್ರೆಂಡ್ ಜೊತೆ ಕುತ್ಕೊಂಡಿದ್ದೀನಿ, ಸುಮ್ಮನೆ ಕುತ್ಕೊಂಡು ಹೊರಟೆ ಹೊಡಿತಾ ಇದ್ದೀನಿ ಒಂದು ವಿಡಿಯೋನಲ್ಲಿ. ಹೈದ್ರಾಬಾದು ಉದ್ಯಮಿ ಜೊತೆ ಸಂಜನಾ, ಅವನು ಬಂದು ನನ್ನ ಕಾಮಿಡಿಯನ್ ಫ್ರೆಂಡು, ಎಷ್ಟು ಕಾಮಿಡಿ ಅಂದರೆ ಅವನು ನಕ್ಕಿ ನಕ್ಕಿ ಬೀಳ್ತೀವಿ ನಾವು.
ಹ್ಮ್
ನನಗೊಂದು ಹದಿನೈದು ವರ್ಷದಿಂದ ಅವ್ನ ಪರಿಚಯ. ಎಷ್ಟಕ್ಕೂ ಅವನ ಹತ್ರ ಹತ್ತು ರೂಪಾಯಿನೂ ಪಾಕೆಟಲ್ಲಿ ಇರಲ್ಲ. ಅವ್ನು ಬಂದರೆ ನನಗೊಂದು ಇಪ್ಪತ್ತು ರೂಪಾಯಿ ಕೊಡೆ, ನನ್ನ ಮನೆಗೆ ಹೋಗ್ಬೇಕಂತ ತಗೊಂಡೋಗೋರು.
ಹ್ಮ್
ಅವ್ನು ಬಂದು ಹೈದ್ರಾಬಾದ ಉದ್ಯಮಿ ಅಂತೆ,
ಅದೇ
ಬಂದರೆ ಅವ್ನು ನೆಲದ ಮೇಲೆ ಕೂತ್ಕೊಳ್ತಾನೆ ನನ್ನ ಮನೆಯಲ್ಲಿ. ಅಷ್ಟು ಒಂದು ಪಾಪ್ ಪಾಪಚ್ಚಿ ಮನುಷ್ಯ ಅವನು. ಅವನು ಉದ್ಯಮಿ ಅಂತೆ, ನಾನು ಅವನ ಗರ್ಲ್ ಫ್ರೆಂಡ್ ಅಂತೆ, ಇದು ಆರೋಪ ಅಂತೆ. ಆ್ಯಂಡ್ ನಾನು ಅವನ ಜೊತೆ ಪಾರ್ಟಿ ಮಾಡ್ತಾ ಇದ್ದೀನಂತೆ, ಅದು ಅದೂ ನಾವು ಡ್ರಗ್ಸ್ ಪಾರ್ಟಿ ಮಾಡ್ತಾ ಇದ್ದೀವಿ ಅಂತೆ.
ನ್ಯೂಸ್ ಏನು ಸಿಕ್ಕಿರಲ್ಲ.
ಇಲ್ಲ, ಆ್ಯಂಡ್ ಅದೆಲ್ಲ ನನ್ನ ಫೋನಲ್ಲಿರೋ, ನಾವು ಸುಮ್ಮನೆ ನಕ್ಕೊಂಡು ಈ ಥರ ಮನೆಯಲ್ಲಿ ಶೂಟ್ ಮಾಡ್ಕೊಂಡು ನಕ್ಕೊಂಡು ನನ್ನ ಪ್ರೈವೇಟ್ ಫೋನಲ್ಲಿ ಕಸ್ಟಡಿನಲ್ಲಿತ್ತು. ಕಸ್ಟಡಿನಲ್ಲಿ ಇದ್ದಿದ್ದು ನನ್ನ ಪ್ರೈವೇಟ್ ಫೋನಲ್ಲಿರೋ ಪ್ರೈವೇಟ್ ಡೇಟಾ ಆ ಥರ ಯೂಸ್ ಮಾಡ್ಕೊಂಡಿದ್ದಾರೆ.
ಹ್ಮ್
ಯಾರು ಯೂಸ್ ಮಾಡಿದ್ದಾರೆ ಅದು?
ಪ್ರೈವೇಟ್ ಫೋನ್ ಪೊಲೀಸ್ ಕಸ್ಟಡಿನಲ್ಲಿ ಕೊಟ್ಟಿದ್ದೀವಿ, ಪೊಲೀಸ್ ಕಸ್ಟಡಿನ ಎಲ್ಲ ಲೀಕ್ ಆಗಿದೆ, ಇನ್ನು ಯಾರು ಮಾಡಿರ್ತಾರೆ? ಪಾಸ್ಪೋ ಪಾಸ್ವರ್ಡ್ಗಳ ಜೊತೆ ಕೊಟ್ಟಿದ್ದೀವಿ ನಾವು. ಸೊ ಆ ರೀತಿ ಪ್ರೈವೇಟ್ ಡೇಟಾನ ಪಬ್ಲಿಕ್ ಡೇಟಾ ಮಾಡಿಬಿಟ್ಟು ಮಿಸ್ಯೂಸು ಮಿಸ್ಇಂಟರ್ಪ್ರೇಟ್ ಮಾಡಿ ಜನರ ದೃಷ್ಟಿಯಲ್ಲಿ ಅದು ಎಷ್ಟೋ ವರ್ಸ್ಟು ಕೆಟ್ಟದಾಗಿ ಕಾಣಿಸ್ಕೊಳ್ಳಂಗೆ.
So not taken any action about that?
ಏನು ಆ್ಯಕ್ಷನ್ ತಗೊಳ್ಬೇಕು? ಎಷ್ಟು ಜನರ ಮೇಲೆ ಆ್ಯಕ್ಷನ್ ತಗೊಬೇಕು? ಕೆಲವೊಬ್ಬರು ಜನ ಆ ಥರ ಮಾಡಿದರೆ ನಾವು ಆ್ಯಕ್ಷನ್ ತೊಗೊಬೇಕಬಹುದು. ನೂರಕ್ಕೆ ನೈಂಟಿ ಫೈವ್ ಪರ್ಸೆಂಟ್ ಜನ ಹಂಗೆ ಮಾಡಿದ್ರೆ ಎಷ್ಟು ಜನ ಅಂದರೆ ಸಾಯೋ ತನಕ ಆ್ಯಕ್ಷನ್ಗಳೇ ತಗೊಂಡು ಕೂತ್ಕೊಬೇಕಾಗತ್ತೆ.
ಇಲ್ಲ, ನಾನು ಅದನ್ನ ಕೇಳ್ತಾ ನಿಮ್ಮ ಫೋನ್ ಒಂದ್ ಕಡೆ ಇತ್ತಲ್ಲ, ಸೊ ಆ ಫೋನಿಂದಲೇ ತಾನೇ, ಅಲ್ಲಿಂದಲೇ ತಾನೇ ಹೋಗಿರೋದು. ಅಲ್ಲಿ ಯಾರು ಜವಾಬ್ದಾರಿ ಕೊಟ್ಟಿದ್ರು?
ಇಲ್ಲ, ಫೋನ್ ಪೊಲೀಸ್ ಕಸ್ಟಡಿನಲ್ಲಿ ಕೊಡಲೇಬೇಕು, it's a ಲಾ.
ಅಲ್ಲ, ಈಗ ಪೊಲೀಸರೇ ಮಾಡಿರ್ಬೇಕಲ್ಲ ಅದನ್ನ ಹಾಗಾದ್ರೆ.
ಇರಬೇಕು.
ಸೊ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡೋದಾಯ್ತಲ್ಲ ಅಂತ ನಾನು ಕೇಳ್ತಾರೆ.
ಯಾರ್ಯಾರ ಮೇಲೆ ಕಂಪ್ಲೇಂಟ್ ಮಾಡ್ತೀರಾ? ಸಾಯೋ ತನಕ ಬರೀ ಕಂಪ್ಲೇಂಟ್ ಆಗಿರುತ್ತೆ, ಸಾಯೋ ತನಕ ಬರೀ ಕೋರ್ಟೇ ಓಡಾಡೋದಾಗಿರುತ್ತೆ. ನನ್ನ ಜೀವನ ನಾನು ಯಾವಾಗ ಮಾಡೋದು, ನನ್ನ ಗಂಡನ ನಾನು ಯಾವಾಗ ನೋಡ್ಕೊಳ್ಳೋದು, ನನ್ನ ಮಗುನ ನಾನು ಯಾವಾಗ ನೋಡ್ಕೊಳ್ಳೋದು, ನೆಮ್ಮದಿ ಯಾವಾಗ ಅನುಭವಿಸೋದು, ಉಸಿರು ಯಾವಾಗ ಆಡೋದು, ಇನ್ನು ಜೀವನ ಉದ್ಧಾರ ಯಾವಾಗ ಮಾಡೋದು, ಜೀವನದಲ್ಲಿ ಬೆಳೆಯೋದು ಯಾವಾಗ, ನನ್ನ ಟ್ರಾವೆಲಿಂಗ್ ಮಾಡೋದು ಯಾವಾಗ? ಬರೀ ವಿರೋಧಿಯಾಗಿ ವಿಲನ್ ಆಗಿ ಬರೀ ಕೂತ್ಕೊಂಡು ಜೀವನ ಮಾಡೋಕ್ಕಾಗತ್ತಾ? ಹಗಲು ರಾತ್ರಿ ಆ ಮೂಡಲ್ಲಿ ಮನುಷ್ಯ ಬದುಕಕ್ಕಾಗಲ್ವೇ? You can't live like that.
so ನಿಮ್ಗೆಷ್ಟು ನಿಮ್ಗೆಲ್ಲ ಏನೇನ್ ತೊಂದರೆ ಆಯ್ತು ಆಕ್ಚುಲಿ ಆ ಟೈಮಲ್ಲಿ?
ಏನು ತೊಂದರೆ ಆಗಿಲ್ಲ,
ಅಂದ್ರೆ ಮೀಡಿಯಾ ಒಂದು, ಅದರ್ then that ನಿಮ್ಮ ಸಂಬಂಧಿಕರಾಗ್ಲಿ,
ಎಲ್ಲ complete. It was a fake racket, it was a fully outright fake racket. And at least ನಮಗೋಸ್ಕರ ಒಬ್ಬರು ಆಚೆ ಧ್ವನಿ ಎತ್ತವ್ರಿಲ್ಲ. Because ladies ಅಲ್ವಾ ನಾವು, ಏ ಏನಾದರೂ ಮಾಡ್ಕೊಂಡು ಹೋಗ್ಲಿ ಇವರು, ನಮಗೆ ಯಾಕೆ ಅಂತ ಒಬ್ಬರು ನಮ್ಮ ಸಪೋರ್ಟಲ್ಲಿ ಇದ್ದಿಲ್ಲ. ಈಗ ಬಂದು ಓ ಮೇಡಮ್ ನೀವು ತುಂಬ ಅನುಭವಿಸಿದ್ದೀರಾ, we feel very sorry for you ಅಂತ ಹೇಳ್ತಾರೆ.
ಅವಾಗ ಯಾರು ಮಾತಾಡಿಲ್ಲ.
ಇಲ್ಲ, ಯಾರೂ ಸಪೋರ್ಟ್ ಮಾಡಿಲ್ಲ, ಯಾರೂ ಬರೋದು ಇಲ್ಲ. ಇದೇ ಜೀವನ ಅಂದರೆ ನೀವಾಯಿತು, ನಿಮ್ಮ ಪರಿವಾರ ಆಯಿತು, ನಿಮ್ಮ ಪರಿವಾರದವರೇ ಅನುಭವಿಸ್ತಾರೆ. ನನಗೆ ಭಗವಂತ ತುಂಬ ಒಳ್ಳೆ ಪರಿವಾರ ಕೊಟ್ಟಿದ್ದಾರೆ. ನನ್ನ ಪರಿವಾರ ನಿಂತು ನನಗೆ ಅದರಿಂದ ಆಚೆ ತೆಗೆದು, ನನ್ನ ಬೇಲಿಗೆ ಹೋರಾಡ್ಬಿಟ್ಟು ನನಗೆ ಆಚೆ ತೆಗೆದು ಪುನಃ ಅದನ್ನ ಕ್ವಾಶ್ ಮಾಡೋ ತನಕನೂ ನಾವು ಬಿಟ್ಟಿಲ್ಲ. Because ನಮ್ಗೆ ಗೊತ್ತಿತ್ತು ಈ ಕೇಸಲ್ಲಿ ಏನೂ ನೋವೇ ಇಲ್ಲ, ಒಂದೂ ನೋವೇ ನಮ್ಮ ವಿರುದ್ಧ ಎವಿಡೆನ್ಸ್ ಇಲ್ಲ, ಇದನ್ನು ನಾವು ಇದರಿಂದ ನಾವು ಹೊರಗೆ ಬರಲೇಬೇಕು, ಈ ಆರೋಪಗಳನ್ನು ನಾವು ತುಳಿಲೇಬೇಕು. ತುಂಬ ತೀರಾ ತೀರಾ ಯಾರು ಮಾತಾಡಿದ್ರು ಹೆಸರುಗಳು ತಗೊಂಡು ಏನು ಸಾಕ್ಷಿ ಆಧಾರ ಇಲ್ಲದೆ ಅವ್ರಿಗೆ ಬಂದ್ಬಿಟ್ಟು ನಾನು ನಿರ್ದೋಷಿಯಾಗಿ ನನ್ನನ್ನು ಮೂರು ತಿಂಗಳು ಜೈಲ್ ಪಾರ್ ಮಾಡಿದ್ರು. ಈಗ ದೋಷಿಯಾಗಿದ್ದವರನ್ನ ನಾವು ಅಟ್ಲೀಸ್ಟ್ ಮೂರು ನಾಲ್ಕು ವರ್ಷ ಆದರೂ ಪಾರ್ ಮಾಡಬೇಕಲ್ವಾ? ಸೊ ಈಗ ಕೇಸ್ಗಳು ನಡೀತದೆ.
So you are waiting for the opportunity.
ಇಲ್ಲ ಇಲ್ಲ, ಆಲ್ರೆಡಿ ಕೇಸ್ ನಡೀತಾ ಇದೆ. ಒಂದು ಮೂರ್ನಾಲ್ಕು ಜನರ ಮೇಲಂತೂ ನಡೀತೇ ನಡೀತಾ ಇದೆ. ಯಾರ್ಯಾರಿಂದ ನಮ್ಮ ಬೇಲೆಲ್ಲ ಅಲ್ಲಿ ಕ್ಯಾನ್ಸಲ್ ಆಯಿತು ಅವರಿಂದ ನಡೀತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.